ನಮಸ್ತೆ ವೀಕ್ಷಕರೇ, SMART NEWS KANNADA ಸುದ್ದಿವಾಹಿನಿಗೆ ಸ್ವಾಗತ. ವಿಜಯನಗರ ಜಿಲ್ಲೆ ಕೂಡ್ಲಿಗಿ ಪಟ್ಟಣದ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ವತಿಯಿಂದ ರೈತ ದಿನಾಚರಣೆ ಕಾರ್ಯಕ್ರಮವನ್ನು ಪಾದಯಾತ್ರೆ ಮೂಲಕ ತಾಲೂಕು ಕಚೇರಿಯ ಮುಂಭಾಗದಿಂದ ಮದಕರಿ ವೃತ್ತ, ಅಂಬೇಡ್ಕರ್ ವೃತ್ತದ ಮುಂಭಾಗದವರೆಗೆ ಬಂದು ರೈತ ಸಂಘದ ಮುಖಂಡರಾದ ದೇವರಮನೆ ಮಹೇಶ್ ಹಾಗೂ ಬಾಣದ ಕೃಷ್ಣ ಕೂಡ್ಲಿಗಿ ರೈತರ ಸಮಸ್ಯೆ ಬಗ್ಗೆ ಮಾತನಾಡಿದರು. ಈ ಸಂದರ್ಭದಲ್ಲಿ ಕೂಡ್ಲಿಗಿ ತಾಲೂಕಿನ ರೈತ ಸಂಘದ ಪದಾಧಿಕಾರಿಗಳಾದ ಬಾಣದ ಮಾರುತಿ, ಹೇಮಂತ್, ಫಯಾಜ್, ಹನುಮಂತಪ್ಪ, ಚಿತ್ತಪ್ಪ, ಗಾಳೆಪ್ಪ ಇನ್ನೂ ಅನೇಕ ರೈತ ಮುಖಂಡರು ಉಪಸ್ಥಿತರಿದ್ದರು. ವರದಿ ಜುಗ್ಲಾರ್ ಸೋಲೇಶ್, ಕೂಡ್ಲಿಗಿ.
ಇಲ್ಲಿ ಒಂದು ಮಾರುಕಟ್ಟೆ ಇಲ್ಲ ಇಲ್ಲಿ ನಮ್ಮ ಕೂಡ್ಲಿಗಿಯಲ್ಲಿ. ಕೃಷಿ ತೋಟಗಾರಿಕೆ ಮಾರುಕಟ್ಟೆಯನ್ನು ಇಲ್ಲಿ ನಮ್ಮ ಕೂಡ್ಲಿಗಿಯಲ್ಲಿ ಮಾಡ್ಬೇಕಂತೇಳಿ ನಾವು ಮಾನ್ಯ ಶಾಸಕರು ಇವರಿಗೆ NT Srinivas ಅವರಿಗೆ ಒಂದು ಮನವಿ ಕೊಟ್ಟಿದ್ವು. ಅವ್ರ ಸದನದಲ್ಲಿ ನೀವು ಕೃಷಿ ಸಚಿವರ ಜೊತೆ ಮಾತಾಡಿ ಕೃಷಿ ಮಾರುಕಟ್ಟೆಯನ್ನು ತೆರಿಬೇಕು. ಇಲ್ಲಿ ತೆರೆದು ಇಲ್ಲಿ ಇರ್ತಕ್ಕಂಥ ರೈತರಿಗೆ ಅನುಕೂಲ ಆಗುತ್ತೆ. ಇಲ್ಲಿ ಬರ್ತಕ್ಕಂಥ ತರಕಾರಿ ಆಗಿರ್ಬೋದು, ಆಮೇಲೆ ಇದು ಜೋಳ, ರಾಗಿ, ಸಜ್ಜೆ, ಆಮೇಲೆ ಇವು ಪಪಾಯಿ, ಆಮೇಲೆ ಇದು ದಾಳಿಂಬೆ, ಇನ್ನು ಮುಂತಾದ ಬೆಳೆಗಳನ್ನು ಬೆಳೀತಾರೆ ಸರ್. ಅದರಿಂದ ಇಲ್ಲಿ ಮಾರುಕಟ್ಟೆ ಅದೇ ನಮ್ಮ ರೈತರು ಬೇರೆ ಕಡೆ ಹೋಗೋ ಅವಶ್ಯಕತೆ ಇಲ್ಲ, ಇಲ್ಲೇ ಮಾರುಕಟ್ಟೆಗೆ ಹಾಕ್ತಾರೆ. ಇಲ್ಲಿಂದ ಅವ್ರು ಬೇಕಾದ ಬಾಂಬೆ, ಪುಣೆ ಎಲ್ಲಿಗಾದ್ರೂ ಮಾರುಕಟ್ಟೆ ಮಾಡ್ಬೋದು. ಆಮೇಲೆ ಇಲ್ಲಿ ಸರ್ ಕೂಡ್ಲಿಗಿ ತಾಲೂಕಿನಲ್ಲಿ ವಿಂಡೋ ಫ್ಯಾನ್ಗಳ ಹಾವಳಿ ಹೆಚ್ಚಾಗಿಬಿಟ್ಟಿದೆ. ಇಲ್ಲಿ ಏನು ಮಾಡಿದ್ರೆ ಬೃಹತ್ ಆಕಾರದ ಕಂಪ್ನಿಗಳು ಬಂದವೆ. ಇದು ಕ್ಲೀನ್ ಮ್ಯಾಕ್ಸು, ಆಮೇಲೆ ಪವರ್ ವಿಂಡೋ, JSW, ಹಲವಾರು ಕಂಪ್ನಿಗಳು ಬಂದವೆ.
ವಿಂಡೋ ಫ್ಯಾನ್
ಇಲ್ಲಿ ರೈತರಿಗೆ ಏನು ಮಾಡಿದಾರೆ ಅಂದ್ರೆ ಹಣದ ಆಸೆ ತೋರಿಸಿಬಿಟ್ಟಿದ್ದಾರೆ. ರೈತರಿಗೆ ಹಣದ ಆಸೆ ತೋರಿಸಿ ಅವರಿಗೆ ಖರೀದಿ ಮಾಡಿ ಇವತ್ತಿಂದ ಮುಂದಿನ ದಿನಗಳಲ್ಲಿ ಈ ರೈತರು ಏನು ಮಾಡ್ಯಾರ, ದುಡ್ಡಿಗೋಸ್ಕರ ಈ ಭೂಮಿಯನ್ನು ಕೊಡ್ತಾ ಇದ್ದಾರೆ. ಆ ಭೂಮಿಯನ್ನು ಕೊಡ್ತಿದ್ದಾರಲ್ಲ, ಮುಂದಿನ ದಿನಗಳಲ್ಲಿ ನಮಗೆ ಉಣ್ಣಕ್ಕೆ ಇರೋದಿಲ್ಲ, ಆ ಟೈಪು ಆಗುತ್ತೆ. ಬೆಳೆಯಲಿಕ್ಕೆ ಜಾಗನೂ ಇರಲ್ಲ, ಉಣ್ಣಕ್ಕೆ ನಮಗೆ ಇದಾಗೋದಿಲ್ಲ ಅಂತ ಈ ದೇಶದಲ್ಲಿ ಪರಿಸ್ಥಿತಿ ಉಂಟಾಗುತ್ತದೆ.
ಊಟ ಮಾಡ್ಲಿಕ್ಕೆ
ಏನ್ ಸಮಸ್ಯೆ ಆಗ್ತಾ ಇದೆ ಅದರಿಂದ?
ಸಮಸ್ಯೆ ಏನಂದ್ರೆ ಸರ್, ಇಲ್ಲಿ ನಮ್ಮ ರೈತರೆಲ್ಲ ಭೂಮಿ ಕೊಡೋದ್ರಿಂದ ಕೃಷಿ ಮಾಡ್ಲಿಕ್ಕೆ ಅನುಕೂಲ ಆಗ್ತಕ್ಕಂಥ ಭೂಮಿನೆಲ್ಲ ಮಾರುಕಟ್ಟೆ ಇದು ಖರೀದಿ ಮಾಡ್ತಿದ್ದಾರೆ.
ಇಲ್ಲಿ ಪ್ರಾಣಿಗಳಿಗೆಲ್ಲ ತೊಂದರೆ, ಪ್ರಾಣಿಗಳು ಸುತ್ತಮುತ್ತಲ ಹೊಲಗಳಿಗೆ.
ಆಮೇಲೆ ಈ ವಿಂಡೋ ಫ್ಯಾನ್ಗಳಿಂದ ಸರ್, ವಿಂಡೋ ಫ್ಯಾನ್ಗಳು ಬೆಳಿಗ್ಗೆ ಕಡಿಮೆ ಇದಾಗುತ್ತೆ, ರಾತ್ರಿ ಹೊತ್ತು ಸ್ಪೀಡ್ ಮಾಡ್ತಾರೆ ಸರ್. ಆ ಸ್ಪೀಡಿಂದ ಅದು ಹೀಟ್ ಆಗುತ್ತಲ್ಲ, ಅದರಿಂದ ಏನು ಕಾಳು ಕಟ್ಟೋದಿಲ್ಲ ಸರ್. ಕುಸುಮ ಎಲ್ಲ ಉದುರ್ತದೆ, ಕುಸುಮ ಉದುರಿ ಆಮೇಲೆ ಇದು ತೆನೆ ಬರಲ್ಲ, ಯಾವುದೇ ರೀತಿ ಕಾಳು ಕಟ್ಟಲ್ಲ. ಅದರಿಂದ ರೈತರಿಗೆ ಬಹಳ ತೊಂದರೆ ಆಗ್ತಿದೆ. ಆಮೇಲೆ ಇಲ್ಲಿ ಸರ್ ಗುಡಕೋಟೆ ಕರಡಿಧಾಮ ಇದೆ, ಅಲ್ಲಿ ಸಾಕಷ್ಟು ಕರಡಿಗಳು, ಆಮೇಲೆ ಇದು ಪಕ್ಷಿಗಳು ಅವೆಲ್ಲ ಫ್ಯಾನಿಗೆ ಹೊಡೆದು ಬಹಳ ಸಾಕಷ್ಟು ಹಾನಿಯಾಗಿದ್ದಾವೆ ಸರ್ ಇಲ್ಲಿ. ಆದ್ರೂ ಇದ್ರ ಬಗ್ಗೆ ಯಾವುದೇ ಶಾಸಕರಾಗಿರ್ಬೋದು, ಯಾವುದೇ ಉಸ್ತುವಾರಿ ಸಚಿವರಾಗಿರ್ಬೋದು, ಇದ್ರ ಬಗ್ಗೆ ಯಾವುದೇ ರೀತಿ ಗಮನ ಇಲ್ಲ.
ಈ ಕೂಡ್ಲಿಗಿ ತಾಲೂಕಿನೊಳಗ ಎಷ್ಟು ಅದಾವ್ರಿ ವಿಂಡ್ ಫ್ಯಾನ್?
ಕಾನೂನು ಬಾಹಿರವಾಗಿ ಹಾಕಿದ್ದಾರೆ. ಆಮೇಲೆ ಇಲ್ಲಿ ಟೋಟಲ್ ಒಂದು ಸ್ವಲ್ಪ ಹೆಚ್ಚಿಗೆ 150ಕ್ಕಿಂತ ಹೆಚ್ಚು ಇದಾವೆ ಸರ್ ಫ್ಯಾನ್ಗಳು, ಜಾಸ್ತಿನೇ ಇದಾವೆ ಕೂಡ್ಲಿಗಿ ತಾಲೂಕಿನಲ್ಲಿ.
ವಿಂಡ್ ಲೀಸ್ಟ್ ಇದೆ ನನ್ನ ಹತ್ರ.
ಗುಡಕೋಟೆ ಹೋಬಳಿ, ಆಮೇಲೆ ಹೊಸಳ್ಳಿ ಹೋಬಳಿ ಭಾಗದಲ್ಲಿ ಅತಿ ಹೆಚ್ಚಾಗಿ ಫ್ಯಾನ್ಗಳನ್ನು ಹಾಕ್ಯಾರ. ಆಮೇಲೆ ಸರ್ ಅವು ಅನಧಿಕೃತವಾಗಿ ಹಾಕಿದ್ದಾರೆ. ಏನಂದ್ರೆ ರೈತರಿಗೆ ಅದು ಯಾವುದೇ ಪರ್ಮಿಷನ್ ಇಲ್ದಂಗೆ ಕೆಲವರು ಫ್ಯಾನ್ಗಳನ್ನು ಹಾಕಿದ್ದಾರೆ. ಅವರಿಗೆ ಅಮೌಂಟನ್ನು ಸಹಿತ ಅದೇನು ವ್ಯವಸ್ಥೆ ಮಾಡಿಲ್ಲ, ಅದು ಮಧ್ಯವರ್ತಿಗಳ ಅಮೌಂಟನ್ನು ತಿಂದುಬಿಟ್ಟಿದ್ದಾರೆ. ಈ ಕೆಲವು ನಮಗೆ ರೈತರೀಗ ಯಾವ್ದು ಹುಲಿಕೇರಿಯಿಂದ ಸರ್, ಹೊಸಳ್ಳಿ ಭಾಗದಿಂದ 5 ರೈತರು ಬಂದಿದ್ರು ನಮ್ಮ ಹತ್ರ. ಸಮಸ್ಯೆ ಸರ್, ನಮ್ಗೆ ಹಿಂಗೆ ಹಿಂಗೆ ಫ್ಯಾನ್ಗಳು ಹಾಕಿದ್ದಾರೆ, ನಮಗೆ ಯಾವುದೇ ರೀತಿಯ ಪರಿಹಾರ ಕೊಟ್ಟಿಲ್ಲ ಅಂತೇಳಿ ಹೇಳಿ ಸರ್. ನಾವು ತಹಸೀಲ್ದಾರ್ ಮೇಡಮ್ ಅವ್ರ ತಗೋದ್ವಿ, ಅವ್ರೇನೋ ಏ ನೀವು ಕೇಸ್ ಮಾಡ್ರಿ, ಹಂಗೆ ಮಾಡ್ರಿ, ಇದು ಮಾಡ್ರಿ ಅಂದ್ರು. ಅದನ್ನೇ ನಾವೇನು ಮಾಡಿದ್ವಿ, ಅದನ್ನೇ ಶಾಸಕರ ಹತ್ರ ಹೋದ್ವಿ, ಎನ್ ಟಿ ಶ್ರೀನಿವಾಸ್ ಅವ್ರನ್ನ ಇದು ಮಾಡಿದ್ವಿ ಸರ್.
ಕ್ಲಿಯರೆನ್ಸ್ ಹೆಂಗ್ ಕೊಟ್ರೆ ಅಂತ ಅವ್ರು ನ್ಯಾಯಮಂದಿ ಇಸ್ಕೊಂಡಿರಿ. ಈ ಕ್ಲಿಯರೆನ್ಸ್ ಕೊಡ್ಲಿಲ್ಲ ನಾನು FIR ಹಾಕ್ಬೇಕಾ?
ಕ್ಲಿಯರೆನ್ಸ್ ಕೊಡ್ಲಿಲ್ಲಂಗ, ಆಮೇಲೆ ಪೊಲ್ಯೂಷನ್ ಸರ್ಟಿಫಿಕೇಟ್ ಕೊಡ್ಲಿಲ್ಲಂಗ, ಅದು ಯಾವ ರೀತಿ ನೀವು ಇದು ಪರ್ಮಿಷನ್ ಕೊಟ್ಟಿದ್ರೆ ಅದು ಅವ್ರು ಹೆಂಗೆ ಹಾಕಿದ್ರು ಅಂತೇಳಿ ನಾವು ಇದು ಮಾಡಿದ್ವಿ ಸರ್. ಮಾಡಿದ್ಮೇಲೆ ಅವ್ರು ನೀವು ಕೇಸ್ ಮಾಡ್ರಿ, ನೀವು ಇದು ಮಾಡ್ರಿ, ಫೈಲ್ ಮಾಡ್ರಿ ಅಂತ ಹೇಳಿದ್ರು ಮೇಡಮ್ ಅವರು. ಅದಾದ ನಂತರ ನಾವು ಏನು ಮಾಡಿದ್ವಿ ಸರ್, ಶಾಸಕರ ಹತ್ರ ಹೋದ್ವಿ, ಶ್ರೀನಿವಾಸ್ ಎನ್ ಟಿ ಶ್ರೀನಿವಾಸ್ ಹತ್ರ ಹೋದ್ವಿ. ಅವರು ಸರ್ ಹಿಂಗಿಂಗ ನಮ್ಮ ರೈತರಿಗೆ ಯಾವುದೇ ರೀತಿಯ ಅವರಿಗೆ ಅವರು ಫ್ಯಾನ್ ಕಡೆಯಿಂದ ಇದು ಪರಿಹಾರ ಬಂದಿಲ್ಲ, ಅವರಿಗೆ ನೀವು ಅನುಕೂಲ ಮಾಡ್ಬೇಕಂತ ಹೇಳಿದಾಗ ಸರ್ ಅವರು ಶಾಸಕರು ತಹಸೀಲ್ದಾರ್ VK Netravati madam ಅವ್ರಿಗೆ ಕಾಲ್ ಮಾಡಿ ನಮ್ಮ ರೈತರು ಬರ್ತಿದ್ದಾರೆ, ಅವ್ರದ್ದು ಏನು ಸಮಸ್ಯೆ ಕೇಳಿ ಅವರಿಗೆ ಒಂದು ಪರಿಹಾರದ ವ್ಯವಸ್ಥೆಯನ್ನು ಮಾಡಿ ಅಂತ ಹೇಳಿದಾಗ ನಾವು ಮತ್ತೆ ಬಂದ್ವಿ ಸರ್. ಮೇಡಮ್ ಹತ್ರ ಬಂದು ನಾವು ಕೇಳಿದ್ವಿ ಸರ್.
ಪಾರ್ಟಿ ಕರ್ಕೊಂಡು ಹೋಗಿ GPS ಮಾಡಿಸಿ
ಸ್ಪಾಟಿಗೆ ಅವ್ರು ಹೋಗಿ GPS ಮಾಡಿಸಿದ್ವಿ. ಆಮೇಲೆ ಅಲ್ಲಿ ಬೀಗನ ಹಾಕಿದ್ವಿ, ಬೀಗ ಹಾಕಿದ್ವಿ, ಅಲ್ಲಿ ಹೋಗಿ ನಾವು ಬೀಗ ಹಾಕ್ಸಿದ್ವಿ, 2 ಸತಿ ಬೀಗ ಹಾಕ್ಸಿದ್ವಿ, ಮತ್ತೆ ತೆಗೆದ್ರು.
ಬಾಂಬೆ ಈಗ ಹಾಕ್ಸಿದ್ರು ಫ್ಯಾನ್.
ಮತ್ತೆ ಅಲ್ಲಿ ಹೊಸಳ್ಳಿ PSI ಹೋಗಿ ಅಲ್ಲಿ ಇದು ಮಾಡಿದ್ರು. ತಹಸೀಲ್ದಾರ್ ಸಹಿತ ಹೋಗಿದ್ರು ಸರ್. ನಾವು ಸಹಿತ ವಿಸಿಟ್ ಮಾಡಿದ್ವಿ ಇದಕ್ಕೆ ಹೋಗಿ
ಈಗ ವಿಂಡ್ ಪ್ಯಾನ್ಗಳೆಲ್ಲ ತಮ್ಗೆ ಏನ್ ಆಗ್ಬೇಕಂತ ಹೇಳ್ತಾರೆ?
ಸರ್.
ತೇವಾಂಶ ಕಡಿಮೆ ಆಗುತ್ತೆ.
ಅದರಿಂದ ತೇವಾಂಶ ಕಡಿಮೆ ಆಗುತ್ತೆ.
ಅಲ್ಲ, ಏನ್ ಆಗ್ರಹ ವ್ಯಕ್ತಪಡಿಸ್ತಾ ಇದ್ರಿ?
ನೀವು ಏನು ಏನು
ನಾವು ಏನಂದ್ರೆ ಸರ್, ಅದು ಏನು ವಿಂಡ್ ಫ್ಯಾನ್ಗಳೆಲ್ಲ ಪೂರ್ತಿ
ವಿಂಡ್ ಫ್ಯಾನ್ ತೆಗಿಬೇಕು, ಇಲ್ಲಿಗಲ್ ಆಗಿ
ನಿಷೇಧಗೊಳಿಸ್ಬೇಕಲ್ಲ.
ಸಂಪೂರ್ಣವಾಗಿ ಎಲ್ಲ ತೆಗಿಬೇಕಂತ ನಮ್ದು. ಯಾಕಂದ್ರೆ ಇಲ್ಲಿ ಮುಂದಿನ ದಿನಗಳಲ್ಲಿ, ಮುಂದಿನ ಪೀಳಿಗೆಯಲ್ಲಿ ನಮಗೆ ಭೂಮಿಯೇ ಇಲ್ದಂಗೆ ಆಗುತ್ತೆ, ತೋಟ ಮಾಡೋಕ್ಕಾಗಲ್ಲ,
ತೋಟ ಮಾಡಕ್ಕಾಗಲ್ಲ, ಎಲ್ಲಿ ತೋಟ
ಬೆಳೆಗಳು ಬರ್ತಾ ಇಲ್ಲ.
ಯಾವುದೇ ರೀತಿಯ ಕೋಳಿ ಫಾರಂ ಮಾಡೋಕ್ಕಾಗಲ್ಲ, ಅಡಿಕೆ ತೋಟ ಮಾಡೋಕ್ಕಾಗಲ್ಲ.
ಮಾಡಕ್ಕಾಗಲ್ಲ, ಅಡಿಕೆ ಬೆಳೆಯಕ್ಕಾಗಲ್ಲ.
ಅದರಿಂದ ನಮಗೆ ಬಹಳ ತೊಂದರೆ ಆಗುತ್ತದೆ, ಅನ್ಯಾಯ ಆಗುತ್ತದೆ. ಅದರಿಂದ ಈ ವಿಂಡೋ ಫ್ಯಾನ್ಗಳು ಏನು ಕಂಪ್ನಿಗಳು ಇದಾವ ಪ್ರತಿ ಒಂದು ಎಲ್ಲ ತೆಗಿಬೇಕು. ನಮಗೆ ನಮ್ಮ ರೈತರು ಮುಂದಿನ ದಿನಗಳಲ್ಲಿ ಭೂಮಿಯೇ ಇರೋದಿಲ್ಲ ಅಂತ ಪರಿಸ್ಥಿತಿ ಬರ್ತತೆ. ಆಮೇಲೆ ಸರ್ ಇದು ವಿಂಡೋ ಫ್ಯಾನ್ಗಳು ಏನು ನಾವು ರೈತರು ಕೊಟ್ಟಾರ, ಅಲ್ಲಿ ಹೋಗಿ ನಾವು ವಾಚ್ಮ್ಯಾನ್ ಆಗಿ ನಿಂತ್ಕೊಳ್ಳೋ ಒಂದು ಪರಿಸ್ಥಿತಿ ಬಂದತೆ. ಅಲ್ಲಿ ಅವು ವಿಂಡೋ ಫ್ಯಾನ್ ಕಾಯತಕ್ಕಂತ ಈಗ ನಾವು ರೈತರು ಹೋಗಿ ಅವರಿಗೆ ಭೂಮಿ ಕೊಟ್ಟು ಆ ಭೂಮಿ ಇಲ್ಲದಕ್ಕೆ ಅವ್ರ ಮುಂದೆ ಹೋಗಿ ನಾವು ಅವ್ರು ಕೊಡ್ತಕ್ಕಂಥ ಸಂಬಳಕ್ಕೆ ಅಲ್ಲಿ ನಾವು ವಾಚ್ಮ್ಯಾನ್ ಆಗಿ ನಿಂದಿರೋ ಪರಿಸ್ಥಿತಿ ಬಂದ ಸರ್.
ಇನ್ಮೇಲೆ JSW fan ನಿಲ್ಲಿಸ್ಬೇಕಂತ ಹೇಳು.
ನಿಮ್ಮ ಹೆಸರು ರೀ?
ಎಲ್ಲ ಇನ್ಮೇಲೆ ಮುಂದಿನ ದಿನಗಳಲ್ಲಿ ಎಲ್ಲಿ ನಮ್ಮ ಕೂಡ್ಲಿಗಿ ತಾಲೂಕಿನಲ್ಲಿ ಹೊಸಳ್ಳಿ ಭಾಗ ಆಗಿರ್ಬೋದು, ಗುಡಕೋಟೆ ಭಾಗದಲ್ಲಿ ಆಗಿರ್ಬೋದು, ನಮ್ಮ ಕೂಡ್ಲಿಗಿ ಸುತ್ತಮುತ್ತ ಆಗಿರ್ಬೋದು ಸರ್, ತಾಲೂಕಿನಾದ್ಯಂತ ಆ JSW ಫ್ಯಾನ್ಗಳೆಲ್ಲ ನಿಲ್ಲಿಸ್ಬೇಕು ಸರ್.
JSW fan ನಿಲ್ಸ್ಬೇಕು.
ವಿಂಡೋ ಇದು ಯಾವುದದು ಕ್ಲೀನ್ ಮ್ಯಾಕ್ಸ್ ಕಂಪ್ನಿ, ಹಲವಾರು ಕಂಪ್ನಿಗಳು ಟೋಟಲ್ ಎಲ್ಲ ಇದಾವೆ ಸರ್. ಎಲ್ಲ ಕಂಪ್ನಿಗಳು ನಿಲ್ಲಿಸ್ಬೇಕಂತ ನಾವು ಈ ಸಮಯದಲ್ಲಿ ಮಾಧ್ಯಮದ ಮುಖಾಂತರ ಒತ್ತಾಯ ಮಾಡ್ತಾ ಇದ್ದೀವಿ ಸರ್.
ನಿಮ್ಮ ಹೆಸರು ಸರ್?
ಸರ್ ಬಾಣದ ಕೃಷ್ಣ ಅಂತ ಹೇಳಿ ಸರ್, ವಿಜಯನಗರ ಜಿಲ್ಲಾ ಕಾರ್ಯಾಧ್ಯಕ್ಷರು.
Okay, thank you.
ಸರ್ ಹೇಳಿ ಸರ್.
ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಎಲ್ಲ ರೈತ ಸಂಘಟನೆ ಒಕ್ಕೂಟದಿಂದ ನಾವು ಮಾಜಿ ಪ್ರಧಾನಿ ಚೌಧರಿ ಚರಣ್ ಸಿಂಗ್ ಅವರ ಏನು 5ನೇ ಪ್ರಧಾನಿ ಮಂತ್ರಿ ಆಗಿದ್ರು, ಅವರ ಅವಧಿಯಲ್ಲಿ ಬರೇ 1979ರಿಂದ 80ರ ತನಕ ಅಲ್ಪಾವಧಿಯಲ್ಲಿ ಅವರು ಸಾಕಷ್ಟು ರೈತಪರ ಯೋಜನೆಗಳನ್ನ ಹಾಗೆ ದೊಡ್ಡ ದೊಡ್ಡ ಭೂಮಾಲಕರನ್ನ ಸಾಗುವಳಿ ಮಾಡ್ತಕ್ಕಂಥ ರೈತರಿಗೆ ಭೂ ಸುಧಾರಣೆ ಕಾಯ್ದೆ ತಂದು ಪಟ್ಟ ಕೊಡಿಸ್ತಕ್ಕಂಥ ಮೊಟ್ಟ ಮೊದಲನೆಯ ವ್ಯಕ್ತಿ ಯಾರಂದ್ರೆ ಅದು ಚೌಧರಿ ಚರಣ್ ಸಿಂಗ್ ಅವರು. ಹಾಗೂ ಸಾಕಷ್ಟು ಸಬ್ಸಿಡಿ ಇದರಲ್ಲಿ ರೈತರಿಗೆ ಸಾಕಷ್ಟು ಯೋಜನೆಗಳು ತಂದಂತ ಮಹಾನ್ ವ್ಯಕ್ತಿ ಅಂದ್ರೆ ನಮ್ಮ ದೇಶದಲ್ಲಿ ಚೌಧರಿ ಚರಣ್ ಸಿಂಗ್ ಅವರು. ಅವರಿಗೆ ಆ ರೈತರಿಗೆ ಮಾಡಿರ್ತಕ್ಕಂಥ ಕೆಲಸಗಳಿಗೆ ಅವರಿಗೆ ಭಾರತ ರತ್ನ ಅಂತ ಪ್ರಶಸ್ತಿ ಕೂಡ ಬಂದಿದೆ. ಅವರ ಒಂದು ಜನತಾ ಪಕ್ಷದಿಂದ ಅವರು ಆರಿಸಿ ಬಂದಿದ್ರು. ಅವರು BSc ಪದವೀಧರರಾಗಿದ್ರು, BA ಪದವೀಧರರಾಗಿದ್ರು, ಆಗ್ರಾ ಯೂನಿವರ್ಸಿಟಿಯಲ್ಲಿ LLB ಮುಗಿಸಿದ್ರು. ಹೀಗಾಗಿ ಅವರ ಜನ್ಮ ದಿನಾಚರಣೆಯನ್ನು 23 ಡಿಸೆಂಬರ್ 1902ರಲ್ಲಿ ಅವರೇನು ಜನಿಸಿದ್ರು, ನನ್ನ ಜನ್ಮ ಮಾಡಬೇಡ್ರಿ ರೈತ ದಿನಾಚರಣೆ ಅಂತ ಹೇಳಿದಕ್ಕಾಗಿ ಅವರ ಒಂದು ಈ ದಿನಾಚರಣೆಯನ್ನು ಸರ್ಕಾರದ ವತಿಯಿಂದ ಕೃಷಿ ಇಲಾಖೆಯಲ್ಲಿ ಕೃಷಿ ಸಮಾಜದಿಂದ 23ರಲ್ಲಿ ಆಚರಣೆ ಮಾಡ್ತಾರೆ. ಆದರೆ ಡಿಸೆಂಬರ್ ಒಳಗಡೆ ನಾವು ಯಾವಾಗಾದ್ರೂ ಅವ್ರದ್ದು ಆಚರಣೆ ಮಾಡ್ಬೋದು. ಆ ಒಂದು ಉದ್ದೇಶ ಇಟ್ಕೊಂಡು ನಾವು ಕೂಡ್ಲಿಗಿಯಲ್ಲಿ ರೈತ ದಿನಾಚರಣೆ ಹಮ್ಮಿಕೊಂಡಿದ್ವಿ. ನಮ್ಮ ಉದ್ದೇಶ ಇಷ್ಟೇ, ಕೇಂದ್ರ ಸರ್ಕಾರ ಇವ್ರ ಮೇಲೆ ಅವರು, ಅವ್ರ ಮೇಲೆ ಇವ್ರು ಮಾಡೋ ನಮಗೆ ಬೇಕಾಗಿಲ್ಲ. ವಿಜೇಂದ್ರರಿಗೆ ನಾವು ಹೇಳ್ತೀವಿ, ನೀವು ರೈತರ ಶಾಲು ಹಾಕ್ಲೇಬಾರ್ದು. ಯಾಕಂದ್ರೆ ಕೃಷಿ ಕಾಯ್ದೆ ಕೇಂದ್ರ ಕೃಷಿ ಕನಿಷ್ಠ ಬೆಂಬಲ ಬೆಲೆ ಕಾಯ್ದೆ ತರೋದು ಕೇಂದ್ರ ಸರ್ಕಾರಕ್ಕೆ ಬಿಟ್ಟಿರೋದು. ಅದನ್ನ ಇಲ್ಲಿರ್ತಕ್ಕಂಥ ರಾಜ್ಯದ ಸಂಸದರು ಅಲ್ಲಿ ಕೃಷಿ ಕಾಯ್ದೆ ನಾಮಕಾವಸ್ಥೆ ಆಗಿದೆ, ಅದಕ್ಕೆ ಕಾಯ್ದೆ ಮಾಡಿದ್ರೆ ಅದಕ್ಕಿಂತ 2400 ರೂಪಾಯಿ ಮೆಕ್ಕೆಜೋಳ ಇದ್ರೆ, 2000 ಚಿಲ್ಲರ ಭತ್ತ ಇದ್ರೆ ಅದಕ್ಕೊಂದು ಕಾಯ್ದೆ ಮಾಡಬೇಕು ಕನಿಷ್ಠ ಬೆಂಬಲ ಇದಕ್ಕೆ. ಅದಕ್ಕಿಂತ ಇಡೀ ದೇಶದ ಮಾರುಕಟ್ಟೆಯಲ್ಲಿ ಕಡಿಮೆ ತಗೊಂಡ್ರೆ, ರೇಟ್ ಖರೀದಿ ಮಾಡಿದ್ರೆ ಆ ವರ್ತಕನ ಲೈಸೆನ್ಸ್ ಕ್ಯಾನ್ಸಲ್ ಮಾಡಬೇಕು, ಅವನಿಗೆ 1 ವರ್ಷ ಶಿಕ್ಷೆ ಕೊಡಬೇಕು, ಕಾರಾಗೃಹ ಶಿಕ್ಷೆ ಕೊಡಬೇಕು. ಅವನು 50 ರೂಪಾಯಿ ಕಡಿಮೆ ತಗೊಂಡ್ರೆ ಕ್ವಿಂಟಲ್ಗೆ ಅಂದ್ರೆ ಅದ್ರ 10 ಪಟ್ಟು ದಂಡ ಹಾಕಿ ಆ ರೈತನಿಗೆ ಆ ಅಕೌಂಟ್ಗೆ ಜಮಾ ಮಾಡ್ಬೇಕಂತ ನಾವು ಕನಿಷ್ಠ ಬೆಂಬಲ ಬೆಲೆ ಇಲ್ಲಿರ್ತಕ್ಕಂಥ ಎಲ್ಲಾ ಸಂಸದರು, ನಾವು ಪಕ್ಷ ಗಿಕ್ಷ ಹೇಳೋದಲ್ಲ, ಎಲ್ಲರೂ ಒಕ್ಕೂಟದಿಂದ ಸದನದಲ್ಲಿ ಇದನ್ನ ಕನಿಷ್ಠ ಬೆಂಬಲ ಬೆಲೆಗೆ ಕಾಯ್ದೆ ಮಾಡ್ರಿ ಅಂತ ನಮ್ಮ ಒತ್ತಡ ಒಂದು. ಹಾಗೇನೆ ಇಲ್ಲಿ ಕರ್ನಾಟಕದಲ್ಲಿ ಯಾವುದೇ ಸರ್ಕಾರ ಇಲ್ಲಿ ಎಲ್ಲರೂ ಒಕ್ಕೂರಿನಿಂದ, ಯಾಕಂದ್ರೆ ರೈತರು ಓಟ್ ಹಾಕ್ಯಾರ ನಿಮಗೆಲ್ಲ, ಬಿಜೆಪಿ ಆಗಿರ್ಬೋದು, ಕಾಂಗ್ರೆಸ್ ಆಗಿರ್ಬೋದು, JDS ಆಗಿರ್ಬೋದು, ನೀವೆಲ್ಲರೂ ಕನಿಷ್ಠ ಬೆಂಬಲ ಬೆಲೆ ಕಾಯ್ದೆ ಮಾಡ್ಬೇಕಂತ ಕೇಂದ್ರಕ್ಕೆ ರಾಜ್ಯ ಸರ್ಕಾರಗಳು ಒತ್ತಡ ಮಾಡ್ಬೇಕಂತ ನಮ್ಮ ಒಂದು ಉದ್ದೇಶ. ಹಾಗೇನೆ ನಮಗೆ ಏನು ಈ ರೈತರು ಬೆಳೆ ನಷ್ಟ ಆದಾಗ ಮೊನ್ನೆ ಈರುಳ್ಳಿ ಬೆಳೆದಂತ ರೈತರು ಹಡಗಲಿಯಲ್ಲಿ ರಕ್ತದಲ್ಲಿ ಬರೆದು ಕಳಿಸೋರು ಪ್ರಧಾನಿಗೆ. ಇದನ್ನ ಇಮ್ಮಿಡಿಯೇಟ್ಲಿ ಕೇಂದ್ರದ ಕೃಷಿ ಸಚಿವರಾಗಿರ್ಬೋದು, ರಾಜ್ಯದ ಕೃಷಿ ಸಚಿವರಾಗಿರ್ಬೋದು, ರಾಜ್ಯದಲ್ಲಿ ಯಾವ ಬೆಳೆ ಬೆಳೆದಿದ್ದಾರೆ ಅದನ್ನು ಮೊದಲು ಯೋಚನೆ ಮಾಡಬೇಕು. ಹಾಗೇನೆ ಕೇಂದ್ರ ಸಚಿವರು ಎಲ್ಲ ರಾಜ್ಯ ಸಚಿವರ ಕೃಷಿ ಸಚಿವರು ಕರೆಸಿ ಮೀಟಿಂಗ್ ಮಾಡಿ ಯಾವ್ಯಾವ ರಾಜ್ಯದಲ್ಲಿ ಏನೇನು ಬೆಳೆದಿದ್ದಾರೆ, ನಮ್ಮ ದೇಶದಲ್ಲಿ ಎಷ್ಟು ವ್ಯಾಪಾರ ಆಗುತ್ತೆ, ನಾವು ಯಾವ ದೇಶಕ್ಕೆ ಎಕ್ಸ್ಪೋರ್ಟ್ ಮಾಡ್ಬೋದು, ಮೊದಲು ಇದನ್ನ ರಾಜ್ಯ ಸರ್ಕಾರ ಆಗ್ಲಿ ಕೇಂದ್ರ ಸರ್ಕಾರ ಆಗ್ಲಿ ಜನಪ್ರತಿನಿಧಿಗಳು ಅರ್ಥ ಮಾಡ್ಕೊಂಡು ಸುಮ್ಮನೆ ಹೆಚ್ಚಿಗೆ ಬೆಳೆದು ಬಿಡ್ತಾರೆ. ಅವಲ್ಲ ನಿಮ್ಮನ್ನ ಆರಿಸಿ ಕಳಿಸಿರೋದು ಅದಕ್ಕ ಕೃಷಿ ಇಲಾಖೆ ಇರೋದು, ಜಂಟಿ ಕೃಷಿ ನಿರ್ದೇಶಕರು ಇರೋದು ಎದಕ್ಕೆ ಕೆಲ್ಸಕ್ಕ? ಇನ್ನು ಕತ್ತೆ ಕಾಯಕ ಸರ್ಕಾರ ಸಂಬಳ ಕೊಡುತ್ತೆ, ರೈತರು ಕೊಟ್ಟಿರ್ತಕ್ಕಂಥ ತೆರಿಗೆ ಕಟ್ತಾ ಇದ್ದಾರೆ. 50,000 ಕೋಟಿ ಮೆಕ್ಕೆಜೋಳ ತೆರಿಗೆ ಕೇಂದ್ರ ರಾಜ್ಯ ಸರ್ಕಾರಕ್ಕೆ ಹೋಗುತ್ತೆ. ಅಂದ್ರೆ ನೀವೇನ್ ಮಾತಾಡ್ತೀರಿ ಸದನದಲ್ಲಿ? ಅದಕ್ಕಾಗಿ ನಾವು ಹೇಳೋದಿಷ್ಟೇ, 40 ಉಪ ಉತ್ಪನ್ನಗಳು ಮೆಕ್ಕೆಜೋಳದಿಂದ ಆಗುತ್ತೆ. ಅದಕ್ಕೆ 2,400 ರೂಪಾಯಿ ಕನಿಷ್ಠ ಬೆಂಬಲ ಬೆಲೆ ಕಾಯ್ದೆ ಆಗಬೇಕು. ಹಾಗೇನೆ ರಾಜ್ಯ ಸರ್ಕಾರ 1,000 ರೂಪಾಯಿ ಬೋನಸ್ ಕೊಡ್ಬೇಕು. ನೀವು ತೆರಿಗೆ ತಿಂತೀರಲ್ಲ ರಾಜ್ಯದಿಂದ, ನೀವು ಸೇರಿಸಿ 3,400 ಭತ್ತ ಇದು ಮೆಕ್ಕೆಜೋಳ ಕೊಡ್ಬೇಕಂತ ಹೇಳ್ತೀನಿ. ಇನ್ನು ಸಾಕಷ್ಟು ಭತ್ತ ಇದೆ, ಇನ್ನು ಸಾಕಷ್ಟು ಇದೆ. ಹಾಗೇನೆ ನಾವು ಇನ್ನೊಂದು ಏನಂದ್ರೆ, ನಮ್ಮ ಗ್ರಾಮೀಣ ಕೃಷಿಕರು ಏನಾದರೆ ಅವರು ಮಕ್ಕಳಿಗೆ ಒಂದು ಗ್ರಾಮೀಣ ಪ್ರದೇಶದಲ್ಲಿ.
ಮಾಡಿದಂಥ ರೈತರು ಸುಮಾರು 70-80 ವರ್ಷಗಳಿಂದ ಸಾಗುವಳಿ ಮಾಡ್ಕೊತಾನೆ ಬಂದಿದ್ದಾರೆ. ಇದುವರೆಗೂ ಕೂಡ ಯಾವುದೇ ಅಧಿಕಾರಿಗಳು ಕೂಡ ಅದ್ರ ಬಗ್ಗೆ ಚಕಾರನ ಎತ್ತಿಲ್ಲ. ಮಾನ್ಯ ಕಂದಾಯ ಸಚಿವರು ಕೃಷ್ಣ ಬೈರೇಗೌಡರು ಅಸೆಂಬ್ಲಿಯಲ್ಲಿ ಹೇಳ್ತಾನೆ ಇರ್ತಾರೆ, ತಹಸೀಲ್ದಾರ್ ಕ್ಲಾಸ್ ತಗೊಂತು ಹತ್ತು ತಗೊಂತು ಅಂತೇಳಿ. ಮಾನ್ಯ ಕಾಗೋಡು ತಿಮ್ಮಪ್ಪನವರು ಮಂತ್ರಿಗಳಾಗಿದ್ದಾಗ ಆ ಸಂದರ್ಭದಲ್ಲಿ ಮಾತ್ರ ಒಂದೊಂದು ತಾಲೂಕಿನಲ್ಲಿ, ಜಿಲ್ಲೆಯಲ್ಲಿ ಕೆಲವಾರು ಜನಗಳಿಗೆ ಮಾತ್ರ ಹಕ್ಕುಪತ್ರವನ್ನು ಕೊಟ್ಟಿದ್ರು. ಕೃಷ್ಣ ಬೈರೇಗೌಡರು ಸ್ಟೇಟ್ಮೆಂಟ್ ನೋಡಿದ್ರೆ ರೈತರಿಗೆಲ್ಲ ಖುಷಿ ಆಗ್ತತೆ, ಆದ್ರೆ ಅವ್ರ ಕಿಮ್ಮತ್ತೇ ಇಲ್ಲ. ಅಧಿಕಾರಿಗಳು ಅವ್ರ ಮಾತು ಯಾರ ಮಾತು ಕೇಳ್ತಿಲ್ಲ. ಈ ಕೂಡಲೇ ಕಂದಾಯ ಸಚಿವ ಕೃಷ್ಣ ಬೈರೇಗೌಡರು ಎಲ್ಲ ತಹಸೀಲ್ದಾರ್ಗಳಿಗೆ ಕರೆಸ್ಬಿಟ್ಟು ಮೀಟಿಂಗ್ ಮಾಡಿ, ಏನು 60-70 ವರ್ಷದಿಂದ ಸಾಗುವಳಿ ಮಾಡ್ಕೊ ಬಂದಿದ್ದಾರೆ, ಭಗವತ್ಕಂ ಸಾಗುವಳಿ ಎಲ್ಲ ರೈತರಿಗೂ ಹಕ್ಕುಪತ್ರ ಶೀಘ್ರವಾಗಿ ನೀಡಬೇಕಂತಂದೇಳಿ ಒತ್ತಾಯ ಮಾಡ್ತಿದ್ದೇನೆ.